ಡಿಕೆಶಿ ಸಿಎಂ ಆಗ್ಲೇಬೇಕು, ಹಾಗೆ ಆಗ್ತಾರೆ. ಮುಖ್ಯಮಂತ್ರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಡಿಕೆಶಿ ಪರ ಮತ್ತೆ ಬ್ಯಾಟ್ ಬೀಸಿದ್ದಾರೆ ಶಾಸಕ ganiga ravi. ಕಾಂಗ್ರೆಸ್ ಶಾಸಕರ ಫಾರಿನ್ ಟೂರ್ ಚರ್ಚೆ ವಿಚಾರ, ನಾನು 10 ದಿನ ಊರ್ನಲ್ಲಿರ್ಲಿಲ್ಲ, ಲಂಡನ್ ಪ್ರವಾಸದಲ್ಲಿದ್ದೆ. ಗುಂಪಿನಲ್ಲಿ 15 ಜನ ಶಾಸಕರು ದುಬೈಗೆ ಹೋಗಿದ್ವಿ, ಅದನ್ನ ಸಿಎಂ ಡಿಸಿಎಂ ಕಳಿಸಿದ್ರು ಅಂತ ಹೇಳಕ್ಕಾಗತ್ತಾ ಅಂತ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ, ಮಂಡ್ಯ ಶಾಸಕ ganiga ravi. ಇನ್ನು ಡಿಕೆಶಿ ಮುಖ್ಯಮಂತ್ರಿ ಆಗ್ಲೇಬೇಕು, ಹಾಗೆ ಆಗ್ತಾರೆ, ಇವತ್ತಿಗೂ ಕೂಡ ಅದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸೋದ್ರ ಜೊತೆ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ನೋಡಿ, ಇಲ್ಲೊಂದಷ್ಟು ಜನ ಶಾಸಕರು ಡಿಕೆಶಿ ಪರ, ಮತ್ತೊಂದಷ್ಟು ಜನ ಸಿಎಂ ಪರ, ಮತ್ತೊಂದಷ್ಟು ಜನ ತಟಸ್ಥವಾಗಿ ನಿಲುವನ್ನ ತಗೊಂಡಿದ್ದಾರೆ. ಆದ್ರೆ ಇಲ್ಲಿ ಸದ್ಯಕ್ಕೆ ಮತ್ತೆ ಡಿಕೆಶಿ ಪರ ಬ್ಯಾಟ್ ಬೀಸಿರೋದು ಶಾಸಕ ganiga ravi. ಇವತ್ತಿಗೂ ಕೂಡ ಅದರಲ್ಲಿ ಎರಡು ಮಾತಿಲ್ಲ, ಅವ್ರು ಸಿಎಂ ಆಗ್ತಾರೆ ಎನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಲ್ಲಿ ಬದಲಾವಣೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಟ್ರಿಪ್ ಆಗಿರ್ಬೋದು, ರೆಸಾರ್ಟ್ ರಾಜಕೀಯದಿಂದ ಸಿಎಂ ಬದಲಾವಣೆ ಆಗಲ್ಲ, ವಿದೇಶದಿಂದ ವಾಪಸ್ ಬಂದು ಸಿಎಂ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಈಗೇನು ಈಗ ವಿದೇಶಕ್ಕೆ ಹೋಗ್ಬಿಡ್ತಾರೆ, ಅಲ್ಲಿ ಮಾತನಾಡ್ಕೊಂಡ್ ಬಂದ್ಬಿಡ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲಿ ಬಂದ ತಕ್ಷಣ ಏನು ಬದಲಾವಣೆ ಆಗೋದಿಲ್ಲ. ಅವೆಲ್ಲವೂ ಕೂಡ ಯಾವ ಸಂದರ್ಭದಲ್ಲಿ ಆಗಬೇಕು ಅದಾಗತ್ತೆ. ಹೈಕಮಾಂಡ್ ಒಂದು ನಿರ್ಣಯವನ್ನ ಕೈಗೊಳ್ಳುತ್ತೆ ಎನ್ನುವಂಥ ವಿಶ್ವಾಸವನ್ನ ಸದ್ಯಕ್ಕೆ ಮಂಡ್ಯದಲ್ಲಿ ಶಾಸಕ ganiga ರವಿಕುಮಾರ್ ವ್ಯಕ್ತಪಡಿಸಿದ್ದಾರೆ.
ಕಾಲ ಬಂದಾಗ ಚೇಂಜ್ ಆಗಬೇಕು, ಬೇರೆಯವ್ರು ಮುಖ್ಯಮಂತ್ರಿ ಆಗಬೇಕು. dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಆಗ ಅದರಲ್ಲಿ ತಪ್ಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆಗ ಟೈಮ್ ಬಂದಾಗ ನಾವೇ ನಿಮ್ಮ ಮುಂದೆ ಹೇಳ್ತೀವಿ. 28ಕ್ಕಾಗುತ್ತಾ, 26ಕ್ಕಾಗತ್ತಾ, ಫೆಬ್ರವರಿಗೆ ಆಗ್ತಾರಾ, ಏಪ್ರಿಲ್ಗೆ ಆಗ್ತಾರಾ, ಮಾರ್ಚ್ಗೆ ಆಗ್ತಾರಾ, ಹಣೆಯಲ್ಲಿ ಬರ್ದಿರ್ಬೇಕಲ್ಲ, ಅವತ್ತು ಹಾಗೇ ಆಗ್ತಾರೆ. ಡಿಕೆ ಅವರು ನನಗಿಂತ ನಿಮಗಿಂತ ಅನುಭವಸ್ಥರು. 40 ವರ್ಷ ರಾಜಕಾರಣವನ್ನು ಅರ್ದು ಕುಡ್ದಿದ್ದಾರೆ. ಯಾವಾಗ ಯಾವ ಪಾನ್ನ ಮೂವ್ ಮಾಡಿದ್ರೆ ಗೇಮ್ನ ಗೆಲ್ಬಹುದು ಅನ್ನೋ ರಾಜಕೀಯ.